ಇಂಥ ಒಂದು ಕಾರ್ಯಕ್ರಮ ಬಹುಶಃ ಆಗ್ತಂತ ಎಣಿಸ್ಕೊಳ್ಳಿಲ್ಲ. ಬಹುಶಃ ಇಂಥ ಒಂದು ಕಾರ್ಯಕ್ರಮವನ್ನ ಮಾಡುವಲ್ಲಿ ಬಹುಶಃ ಎಂತದ
ಅಣ್ಣ ಆ ಭವಿಷ್ಯ ಬಿಟ್ಟು ಮಾತಾಡ. ಈಗ ಐದು ಆರಾಯ್ತು ಈಗ ಬಹುಶಃ ಭವಿಷ್ಯ ಬಿಡ ನಿಂಗ
ಭವಿಷ್ಯ ಬೇಕು ಮರೆಯ, ಭವಿಷ್ಯ ಬಿಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಅದು ಮತ್ತೆ ಹೇಳುದು ಬೇಡ, ಒಂದ್ಸಾರಿ ಹೇಳಿದ್ರೆ ಸಾಕಲ್ಲ, ವಿಷಯ ಮುಂದೋಗುದಿಲ್ಲ ಅಲ್ಲ.
ಸುಮ್ಮನೆ ನೀನ. ಹಾ ಹಾ ಅದೇ ಸಮಸ್ಯೆ ಅದೇ. ಹಾಗೆ ಎಲ್ಲವರು ಸೇರಿ ಮಾಡೋಣ ಅಂತ ಹೇಳೋದಕ್ಕಾಗಿ ಬಹುಶಃ ನಮ್ಮ ಈ ಮಠದಲ್ಲಿ ಇಂಥ ಒಂದು ಕಾರ್ಯಕ್ರಮ ಬಹುಶಃ
ಈಗ ಈಗ ಹೇಳು, ನಿನಗೆ ಭವಿಷ್ಯ ಇಲ್ಲದೆ ಹೋಗ್ತದೆ.
ಸರಿ, ಮತ್ತೆ ಮುಂದೆ ಅಂತ ಹೇಳ ಈಗ ಅಂತ
ಈಗ ಎಲ್ರಿಗೂ ಸ್ವಾಗತವನ್ನು ಕೋರುತ್ತಾ ಮುಂದೆ ಆ ಪ್ರಾರ್ಥನೆ.
ಮುಂದೆ
ಯಾರ್ಯಾರು ಬಂದಿದ್ದಾರೆ ಅಂತ ನೋಡ್ಕೊಂಡ್ಯಾ?
ಹೌದು ಮರೆ, ಏ ಇವ್ರು ಬಂದ್ರಲ್ಲ, ಇವ್ರು ಮರ್ರೆ, ಇವ್ರು ಇವ್ರು ಬರ್ಲೇಬೇಕು ಮರೆ.
ಯಾರ ಇವ್ರಂದ್ರೆ ಯಾರ? ಇದು ಜೂಜಾಟ, ಇದು ಅಲ್ಲ, ಎಂತ ಜುಂಜಾಟ.
ಅಲ್ಲ ಮರೆ, ಇವ್ರು ಬಂದ್ರೆ ಏನಾದ್ರು ಕೊಡ್ತಾರೆ, ಇವ್ರು ಬರ್ದಿದ್ರು ಹೊಡಿಲ್ಲ, ಎದ್ದು ಕೊಡುದಿಲ್ಲ ಮರೆ ಅವ್ರು.
ಹಾ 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 ಹಾ
ಎಂತ ನಿಮ್ಮ ಮನೆ ಕಾರ್ಯಕ್ರಮವನ ಇದು?
ಅಲ್ಲ ಹೇಳಿದ್ದಾನು. ಹಾ, ಈಗ ಪ್ರಾರ್ಥನೆ ಕಾಂತ ಅವರಿಂದ.
ಹಾ
ಶಬ್ಬಾಸ್!
ಚಪ್ಪಾಳೆ. ಬಾರಿ ಹಾರಿಸ್ತೀಯಲ್ಲ, ಈಗ ಶುರು ಮಾಡ.
ನಾನು ಭೋಜ್ಯ ಮಾಡ್ದೇನ?
ಯಕ್ಷಗಾನವೆಂದರೆ
ನಿನ್ನ ತಿತ್ತಿತ್ತೈ ಬೇಡ ಇಲ್ಲ, ಬರೀ ವಿಷಯ ಹೇಳಿದ್ರೆ ಸಾಕು. ಒಳ್ಳೆ ಒಂದೇ ತರಗತಿ ಮಕ್ಕಳು ಮತ್ತೆ ಮಕ್ಕಳ
ಯಕ್ಷಗಾನವೆಂದರೆ ವೇಷ, ಅಭಿನಯ, ಮಾತು, ವೇಷಭೂಷಣ ಎಲ್ಲವೂ ಸೇರಿದಂತ ಸರ್ವಾಂಗೀಣ ಸುಂದರವಾದಂಥ ಕಲೆ.
ಆದಂತ ಕಣ್ಣು ಮನೆಯವರು ಕಣ್
ಏ ನಿಮ್ಮ ಮನೆ ಅಲ್ವಾ? ನಿಮ್ಮ ಮನೆ ಹೇಳ್ಬಾರ್ದು ನೀನು.
ಏನು
ಗುರುಗಳೇ, ನಿಮ್ಮ ಕರೀಲಿಲ್ಲ, ಇಲ್ಲಿ ಬನ್ನಿ, ನೀವು ನೀವು ಕೂತ್ಕೊಳ್ಳಿ.
ಅಲ್ಲ, ಏನೋ ಹೇಳಿದೆಯಲ್ಲ,
ನೀವಂತ ಬಂದ
ನೀ ಏನ್ ಹೇಳಿದೆ?
ಅವಳ ಹೆಸರು ಮಾರ್ರೆ
ಕಣ್ಮಣಿ.
ಮತ್ತ ಕಣ್ಣಿಮಾಣಿ ಅನ್ನ. ಕಣ್ಮಣಿಯವರು ಹೂಕುಚ್ಚವನ್ನು ಕೊಟ್ಟು ಸ್ವಾಗತ ಕೊಡಬೇಕು. ಹೂಕು ಹಾ
ಯಥಾಸ್ತ ತತದೃಷ್ಟಿ
ಹಾ, ಅಂದ್ರೆ ನಾ ನೋಡಿದ್ದನ್ನು ಇವ್ರು ನೋಡ್ಬಾರ್ದು, ಇವ್ರು ನೋಡಿದ್ದನ್ನು ನಾ ನೋಡ್ಬಾರ್ದು.
ಹಾ
ಹೌದಾ ಅಲ್ವಾ?
ಹಾ,
ಅದು ಮೊದಲೇ ಹೇಳ್ಕೊಳ್ಳಿ, ನಾ ಇಂಥದ್ದು ನೋಡ್ತೇನೆ ನೋಡ್ಬಿಡು, ಹೇಳ್ಕೊಳ್ಳಿ ಮೊದಲೇ ಎಂತ
ಅಂದ್ರೆ ಹಾಗಲ್ಲ, ಹಸ್ತ ಹೋದಲ್ಲಿ ದೃಷ್ಟಿ ಹೋಗ್ಬೇಕು.
ಹಾಗೆ
ಇದು ಯಕ್ಷಗಾನ.
ಅಲ್ಲಿ ಯಾವ್ಯಾವ ವಿದ್ಯಾರ್ಥಿಗಳು ಯಾವ್ಯಾವ ವಿಚಾರದಲ್ಲಿದ್ದಾರೆ ಅದನ್ನ
ಅಲ್ಲ. ನಿಮ್ಗೆಲ್ಲ ಅದು ಎಂತ ಆಗಿದೆ ಮಾರಾಯ, ನನ್ ಕಂಡ್ರೆ ಎಂತ ಕಂಡ ಕಾಣುತ್ತೆ ನಿಮ್ಗೆಲ್ಲ.
ಯಾಕೆ?
ಎಂತಾಯ್ತಾ?
ನಂಗೆ ಅಷ್ಟು ಗೊತ್ತಾಗುದಿಲ್ವ ಹಾಗಿದ್ರೆ? ಸಣ್ಣ ಮಕ್ಕಳು ಹೇಳಿದಾಗ ಉಂಟು ಮರ ನೀವು. ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಕಾರ್ಯಕ್ರಮ ಹೀಗೆ ನಿರೂಪಣೆ ಮಾಡೋದು ನಾನೇ ಇಲ್ಲಿ. ಈಗ
ಆಯ್ತಪ್ಪ, ಅದಕ್ಕಾಗಿ ನಾನು ನಮ್ಮಲ್ಲಿ ಹಿರಿಯವರಿಗೆ ಕೊಟ್ಟದ್ದಲ್ವಾ?
ನಾವು
ಏ
ಇಲ್ಲ
ಪದೇ ಪದೇ ನೀವು ಹಳೆಯ ಅಂದ್ರೆ ಏನಿಲ್ಲ.
ಅಲ್ಲ, ನೀನು
ಹಳೆ ಹಿರಿಯವರು ಅಂತ ಹೇಳಿದ್ದ, ಹಳೆವ ಹೇಳಲಿಲ್ಲ ನಾನು.
ನಂಗೆ ಇವನಿಗೆ ಎಷ್ಟು ಹೆಚ್ಚು ಕಮ್ಮಿ ಏಳು ತಿಂಗಳಷ್ಟೇ.
ಅಷ್ಟೇ.
ಅದೆಲ್ಲ ಬೇಡ ನಿಂದ, ಅದೆಲ್ಲ ಬೇಡ.
ಹಾ, ಆ ನಾ ಮತ್ತೆ ನನ್ನ ಅವನಿಂದ ನಾ ಸಣ್ಣವ ನಾನು,
ಅದ್ ನೀನ್
ಯಾಕೆ?
ನಂಗಿನ್ನು ಮೀಸೆ ಬರಲ್ಲ.
ಹೌದೌದು, ಅವನಿಗೆ ವ್ಯವಸ್ಥೆ ಉಂಟಲ್ಲ, ತಕೊಡ್ತಾ ಇರ್ತಾವ, ಸುಳ್ಳು ಹೇಳ್ತಾ ಆಯ್ತಾ?
ಹಾ,
ಹೇ ಆಯ್ತು, ಈಗ ಈಗ ನಾನು ಹೇಳು.
ನೀನ್ ನಿಂದೆ ತಪ್ಪು. ಮತ್ತೆ ಅವ್ರು ಹೇಳ್ದೆ ಹೇಳ್ದೆ ಇತ್ರ ನಿನ್ ತಲೆ ಕೂದಲಿಗೆ ಸ್ವಲ್ಪ ಕಪ್ಪು ಅರಸ್ತಿ, ಅದು ಎಂತ ಅದ?
ಎಂತಗೆ
ಒಂದ್ ಕಡೆ ಬಿಳಿ ಒಂದ್ ಕಡೆ ಕಪ್ಪು ಇತ್ತು. ಆಳಿಯರು ಹೇಳ್ದೆ ಮತ್ತೆ ಎಂತ ಆಯ್ತು?
ಬೇಡ, ಇಲ್ಲ ಹಣ್ಣಾಯ್ತು ಅಂತ ಆಶ್ಚರ್ಯ ಮಾಡಬೇಡ. ಹಿಂಗ್ ತೆಗೆದೆ ಅಂದ್ರೆ ಪೂರ್ತಿ ಎಲ್ಲ ಹಣ್ಣಾಗ್ತಾ ಕಾಣ್ತದೆ.
ಏ ಹಾಗಲ್ಲ, ಆಯ್ತು, ಈಗ ನಾನು ಹೇಳುವುದ್ರಿಂದ ನಿನ್ಗೆ ಬೇಸರವಾ?
ಹಾ, ನಾನು ನಾ ಮಾಡ್ತೇನೆ, ನಾ ಮಾಡ್ತೇನೆ, ಎಲ್ಲ ಮಾಡ್ತೇನೆ.
ಆಯ್ತು, ನೀನು ನಾನು ಕರಿಬೇಡ ಮತ್ತೆ.
ಎಂತ ಮಾಡ್ತೇಕೆ ನೀನು?
ನಂಗೆ ಗೊತ್ತುಂಟಾ? ನಾ ಮಾಡ್ತೇನೆ ಕೇಳು.
ಹೇಳ್ಕ ಮಾತ್ರ ಇದು ಹೇಳಲಿಕ್ಕಿಲ್ಲ. ಎಂತ ಆಯ್ತು? ಗುಡ್ರಿ ಕೆಮ್ಮ, ಅದು ಗುಡ್ರಿ ಕೆಮ್ಮ.
ಇದೇ ಗುಡ್ರಿ ಕೆಮ್ಮಲ್ಲ, ಗುಡ್ರಿ ಕೆಮ್ಮ ಹೇಳ, ಗುಡ್ರಿ ಕೆಮ್ಮ,
ಗುಡ್ರಿ ಅವ್ರ
ಗುಡ್ರಿ ಅವರು
ಎಂತ ಎಂತ ಮಾಡೋದೀಗ ಅದು?
ಸೇರಿದಂತ ಏನ್ ಸಾಯ್ಬೇಡ ಮರೆ, ಕುತ್ಕೊಳ್ಳಿ, ನನಗೆ ಗೊತ್ತುಂಟು.
ಆಯ್ತು ಮಾರ, ಅದೆಲ್ಲ ಸರಿ.
ಸೇರಿದಂತ ಭಕ್ತಾಭಿಮಾನಿಗಳೇ,
ಅಣ್ಣ, ಇಲ್ಲಿ ಎಂತ ದೇವಸ್ಥಾನ ಕಾರ್ಯಕ್ರಮವೇ ಇಲ್ಲ, ಭಕ್ತಾದಿ
ಏ
ಓ ಗುರುಮಠ
ಗುರುಮಠ ಕಾರ್ಯಕ್ರಮ, ಭಕ್ತಾದಿಗಳು ನಿಯಮ
ಮತ್ತೆ ಹಾ ಗೊತ್ತುಂಟ ಇವರ
ಅವ್ನ್ ಗೊತ್ತುಂಟ, ನೀ ಸುಮ್ಮನೆ.
ಆಯ್ತು ಮಾರ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಗುರುಮಠಕ್ಕೆ ಬಂದಂತ ಪರ ಊರಿನ ವಿದ್ಯಾರ್ಥಿಗಳು, ನರಗುಂದಂತ ಬಂದಂತ ವಿದ್ಯಾರ್ಥಿ,
ನಾಲ್ಕು ಅಲ್ವಾ? ಎಂತ ನೋ ಎಂತ ನೋವಿಲ್ ಕುಂತಾನೆ ಯಾವ್ದು?
ನಿನ್ನ ಕರ್ಮ ನಲಂದ.
ಹಾ ನಲಂದಿಂದ ಬಂದಂತ ವಿದ್ಯಾರ್ಥಿಗಳು ಹಾಗೂ ನಮ್ಮ ವಿದ್ಯಾರ್ಥಿಗಳು, ಊರಿನವರು, ಪರ ಊರಿನವರು ಎಲ್ರಿಗೂ ನಮಸ್ಕಾರ. ಯಾಕಂದ್ರೆ ನಮ್ಮ ಈ ಗುರುಮಠದಲ್ಲಿ ಬಹುಶಃ ಇಂಥ ಒಂದು ಕಾರ್ಯಕ್ರಮ ಬಹುಶಃ ಆಗ್ತದೆ ಎಣಿಸ್ಕೊಳ್ಳಿಲ್ಲ. ಬಹುಶಃ ಇಂಥ ಒಂದು ಕಾರ್ಯಕ್ರಮವನ್ನ ಮಾಡುವಲ್ಲಿ ಬಹುಶಃ ಎಂತದ
ಅಣ್ಣ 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 ಅಣ್ಣ, ಆ ಭವಿಷ್ಯ ಬಿಟ್ಟು ಮಾತಾಡೋಣ. ಈಗ ಐದು ಆರಾಯ್ತು ಈಗ ಬಹುಶಃ ಭವಿಷ್ಯ ಬಿಡ ನಿಮ್ಮ
ಭವಿಷ್ಯ ಬೇಕು ಮರೆಯ, ಭವಿಷ್ಯ ಬಿಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಅದು ಮತ್ತೆ ಹೇಳೋದು ಬೇಡ, ಒಂದ್ಸಾರಿ ಹೇಳಿದ್ರೆ ಸಾಕಲ್ಲ, ವಿಷಯ ಮುಂದೆ ಹೋಗೋದಿಲ್ಲ ಅಲ್ಲ.
ಸುಮ್ಮನೆ ನೀನ. ಹಾ ಹಾ ಅದೇ ಸಮಸ್ಯೆ ಅದೇ. ಹಾಗೆ ಎಲ್ಲವರು ಸೇರಿ ಮಾಡೋಣ ಅಂತ ಹೇಳೋದಕ್ಕಾಗಿ ಬಹುಶಃ ನಮ್ಮ ಈ ಗುರುಮಠದಲ್ಲಿ ಇಂಥ ಒಂದು ಕಾರ್ಯಕ್ರಮ ಬಹುಶಃ
ಹೀಗೆ ಹೀಗೆ ಹೇಳು, ನಿನಗೆ ಭವಿಷ್ಯ ಇಲ್ಲದೆ ಹೋಗ್ತದೆ.
ಆಗ್ತಾ ಉಂಟು. ಹಾಗಾಗಿ ಬಂದವರಿಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲಾಗಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿಕೊಂಡಿರುವಂತ ನಮ್ಮ ಮಹಾರಾಜರು,
ವಿದ್ಯಾರ್ಥಿಗಳ ಮೊದಲು ಕರ್ಕೊಳ್ಬೇಕು, ಆಮೇಲೆ ಮಹಾರಾಜರು ಗುರುಗಳಂತ. ನೀನು ಗೊತ್ತುಂಟ?
ನಂಗೆ ಗೊತ್ತುಂಟು ಮರ, ಈ ಎಲ್ಲ ಸಂಗತಿಗಳೇ ಮರ.
ಹೌದು,
ಹಾ, ಈಗ ಪ್ರಥಮವಾಗಿ ಎಲ್ಲ ವಿದ್ಯಾರ್ಥಿಗಳು ಬರಬೇಕು.
ಸರದಿ ಸಾಲಿನಲ್ಲಿ
ಬರಿ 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 ಬರಿ
ಹಾಗೇನ ಕರ್
ಬರಿ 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 ಬರಿ, ಸ್ವಾಗತ ಸುಸ್ವಾಗತ.
ಮುಗಿಬೇಕು ಬಂದಿದೆ.
ಹಾ ಹಾ, ಅಡಿಲ್ಲ ಅಲ್ಲ. ವಿದ್ಯಾರ್ಥಿಗಳೆಲ್ಲ ಬಂದಾಯ್ತು. ಈಗ ಸಭಾ ಕಾರ್ಯಕ್ರಮ.
ಈಗ ಈಗ
ಹ ಈಗ ಮರೆ ಈಗ ಮಹಾರಾಜರು ಬರ್ತಾ ಇದ್ದಾರೆ. ಆ ಮಹಾರಾಜರನ್ನ ನಮ್ಮ ಗುರುಗಳು ಕರ್ಕೊಂಡು ಬರ್ಬೇಕು. ಗುರುಗಳ ಬನ್ನಿ ಬನ್ನಿ
ಬನ್ನಿ ಬನ್ನಿ ಮಹಾರಾಜ್ರೆ, ಬನ್ನಿ ಬನ್ನಿ ಮಹಾರಾಜ್.
ಮಹಾರಾಜ್.
ನಮೋ ನಮಃ. ನಮಸ್ಕಾರ ನಮಸ್ಕಾರ. ಹೋಯ್, ಎಲ್ಲ ಅಲ್ಲೇ ಇರಿ, ಎಲ್ಲ ಶಾಂತ ರೀತಿಯಿಂದ ವರ್ತಿಸಬೇಕು.
ಹಾ, ಇಲ್ಲಿ ಗಲಾಟೆ ಆಗ್ತಾ ಉಂಟ?
ಹೋಯ್ ನಮಸ್ಕಾರ. ಆಗಬಾರ್ದು ಅಂತ ಹೇಳಿ ಮುಂದಾಗ
ಯಾರಾದ್ರೂ ಹೇಳಿದ್ರೆ ಗಲಾಟೆ ಆಗ್ತಾ ಉಂಟು, ನೀವು ಬನ್ನಿ ಶಾಂತಿಗೊಳಿಸಿ ಹೇಳಿದ್ರೆ ಯಾರಾದ್ರು ಬಂದ ನಮಸ್ಕಾರ ನಮಸ್ಕಾರ, ಶಾಂತಿ ಶಾಂತಿ, ಯಾಕೆ ಕರೆದಿದೆ ನನ್ನ?
ಏನಾಯ್ತು ಈಗ?
ಗುರುಗಳು ಬರ್ಲಿ ಅಂತ ಹೇಳಿದ್ದು.
ಓ ಹಾಗೆ ಹೇಳಿದ್ದ, ಅವ್ರು ಬರ್ತಾ ಇದ್ದಾರೆ.
ಹಾ, ನೀ ಯಾರು ಬರ್ರ?
ನಾ ನಲಂದ ವಿಶ್ವವಿದ್ಯಾನಿಲಯ ಬಂದವ, ಸದನ ಅಂತ.
ಅಲ್ಲಿಂದ ಬಂದವರ?
ಹಾ ಇರ್ಲಿ.
ನಮಸ್ಕಾರ.
ಒಳ್ಳೆ ಮರ್ಯಾದೆ ಕೊಟ್ರಿ.
ಕೊಡ್ದೆ ಏನ? ಹಾ, ಅಲ್ಲಿ ಹಾ ಅಲ್ಲ ಅಲ್ಲ ಇಲ್ಲ.
ಯಾರೀಕೆ
ಹಾ, ಈಗ ಗುರುಗಳು ಎತ್ತವ್ರೆ?
ಈಗ ಎಂತ ಸರ್ ಬರ್ಬೇಕು, ನೀ ಹೇಳಿಲ್ಲಲ್ಲ.
ನಾನು ಎಂತದ?
ಅದು ಇಲ್ಲ ಇಲ್ಲ, ನೀ ಕರಿ ಬರ್ತಾರೆ ಅವ್ರು.
ಗುರುಗಳ ಆದಷ್ಟು ಬೇಗ ಮಹಾರಾಜರನ್ನ ಕರೆತರಬೇಕು. ಗುರುಗಳ
ಗುರುಗಳು ಬನ್ನಿ ಬನ್ನಿ ಬನ್ನಿ.
ಸ್ವಾಗತ ಸುಸ್ವಾಗತ. ಹಾ
ಇಂದ ಇಂದ
ಹಾ ಕೂತ್ಕೊಳ್ಳಿ ಮಹಾರಾಜರೇ, ಕೂತ್ಕೊಳ್ಳಿ. ಗುರುಗಳೇ ಚೂರು ಹೇಳಿ,
ಏನಾ?
ಅದೆಲ್ಲ ಇಟ್ಟರೆ ಆಚೆಗೆ ಹೋಗ್ಲಿಕ್ಕೆ ಸಮಸ್ಯೆ ಆಗ್ತದೆ.
ಹೌದೌದು,
ಅವನಿಗೆ ತಲೆ ಇಲ್ಲ ಅವನಿಗೆ,
ನೀವು ಹೇಳ್ಬೇಕಾ ಬೇಡ?
ಅಲ್ಲ,
ಓಯ್ ಸರಿ, ನಮಸ್ಕಾರ.
ತಡಿಯ ನೋಡ್ಕೊಳ್ತಾ ಸರಿ ಆಗ್ತದಿಲ್ಲ ಅಂತೇಳಿ.
ಆಯ್ತಾ? ಸರಿ ಆಯ್ತಾ?
ಬನ್ನಿ.
ಈಗ ಬರುವವರಿಗೆ ತೊಂದರೆ ಆಗುದಿಲ್ಲ.
ಹೌದು ಮಾರ್ರೆ,
ದಾರಿ ಎಲ್ಲ ಮಾರ
ಹಾ, ಈಗ ಎಲ್ಲಿ?
ಯಥಾಸ್ಥಾನಕ್ಕೆ ಪೋ.
ಅದಾಗಲೇ ಮಾಡ ಅಂದ ಹೀಗೆ ಬಂದು ಹೀಗೆ ಹೋಗಲ್ಲ ನಾ ಇಲ್ಲ ಇಲ್ಲ ಇಲ್ಲ
ಯಾಕೆ ಇಲ್ಲ ಮಹಾರಾಜ ಅಂತ ಇವ್ರೆ ಅಂತ ಚಂದ ಕೂತ್ಕೊಂಡತ್ತೆ ಇಲ್ಲ
ಅಲ್ಲಿ ಅಲ್ಲಿ ಮಹಾರಾಜ್ರಿ ಯಾಕಲ್ಲಿ?
ಅವ್ರು ಇದ್ರಲ್ಲ, ಅವ್ರು ಯಾರು ಕರೆದ್ ಮರೆ?
ಯಾವ?
ಈಗ ಏನ್ ಮಾಡುವುದು?
ಹಾ, ನೀನು ಹೇಳುವ ಅದ ಆ ಬದಿ ನೋಡ್ತಿರ್ಬೋದು ಅವರ.
ಈಗ ಏನ್ ಮಾಡ್ಲಾ?
ನೀವು ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾಗೆ ಬಂದಂತ ಮಹಾರಾಜರಿಗೆ ಸ್ವಾಗತ ಸುಸ್ವಾಗತ ಬಯಸುತ್ತಾ ಅವರಿಗೆ ನಮ್ಮ ವಿದ್ಯಾರ್ಥಿನಿಯಾದಂತ ಕಣ್ಣಿಮನೆಯವರು
ಸರಿ, ಏ ನಿಮ್ಮ ಮನೆ ನಿಮ್ಮ ಮನೆ ಹೇಳ್ಬೇಡ ನೀನು.
ಹಾ, ಏನು?
ಗುರುಗಳೇ ನಿಮ್ಮ ಕರೀಲಿಲ್ಲ, ಇಲ್ಲಿ ಬಂದು ನೀವು ನೀವು ಕೂತ್ಕೊಳ್ಳಿ.
ಅಲ್ಲ, ಏನು ಹೇಳಿದೆಯಲ್ಲ?
ನೀವೆಂತ ಬಂದ?
ನೀ ಏನ್ ಹೇಳಿದೆ?
ಅವಳ ಹೆಸರು ಮಾರ್ರೆ,
ಕಣ್ಮಣಿ.
ಮತ್ತ ಕಣ್ಣಿಮಾಣಿ ಅನ್ನ. ಕಣ್ಮಣಿಯವರು ಹೂಕುಚ್ಚವನ್ನು ಕೊಟ್ಟು ಸ್ವಾಗತ ಕೊಡಬೇಕು. ಹೂಕುಚ್ಚ ಹೇ ಅಲ್ಲ ತಗೋ.
ಅಂತ ಹೇಳಿದ್ರೆ ಹೀಗಂತಿರ್ತದೆ.
ಅವಳೆ ಮೊದ್ಲಿಂದನೂ ಹಾಗೆ.
ಕೊಡುದಾ?
ಕೊಡು ಕೊಡು ಮಹಾರಾಜರಿಗೆ. ಕಣ್ಮಣಿಯವರು ಮಹಾರಾಜರ ಅವರಲ್ಲ, ಅವರೇ ಕೊಟ್ಟರೆ ನೀವು ಮತ್ತೆ ತಿರುಗಿ ಬರುವುದಿಲ್ಲ.
ಇಲ್ಲ, ರಾಜ ಅವರೇ ಅಲ್ವಾ?
ಅವರ ಇಲ್ಲಲ್ಲ, ರಿಂಗರಾಜ ಅಲ್ಲ. ಹಾ ಸರಿ, ಈಗ ನಮ್ ಸರಿ ಮಾರ್ರೆ, ಈಗ ನಮ್ಮ ಗುರುಮಠದ ಗುರುಗಳ ಅಂತ ಗುರುಗಳಿಗೆ
ಈಗ ಎಂತ ಹೇಳು ಮಾರ್ರೆ, ಎಂತ ಇಲ್ಲ ಗುರುಗಳಾದ ಗುರುಗಳಿಗೆಲ್ಲ ಮಾರಾಯ.
ಅಲ್ಲ, ಅವ್ರ ಹೆಸರಂತ ನಂಗೆ ಗೊತ್ತಿಲ್ಲ ಮರೆಯ. ದೇವದತ್ತ, ಹಾ ದೇವದಾಸರ
ಏ ದೇವದಾಸ್
ಹಾ, ಅಲ್ಲಪ್ಪ ಕೊಡ್ಲಿ.
ಹೌದು ಮಾರ, ದೇವ ಊರು ಪ್ರಸಂಗ ಮಾರೆ.
ದೇವದತ್ತ
ದೇವದತ್ತ ಗುರುಗಳ ಅಂತ ದೇವದತ್ತ ಗುರುಗಳಿಗೆ
ಹಾ ಓ ಗುರುಗಳಷ್ಟ.
ಗುರುಗಳಿಗೆ ಸಾಕ. ಗುರುಗಳಿಗೆ ಕಣ್ಮಣಿಯವರು ಹೂಕುಚ್ಚವನ್ನು ಕೊಟ್ಟು ಸ್ವಾಗತ ಬಯಸಬೇಕು. ಚಪ್ಪಾಳೆ. ಎಂತಾಯ್ತಾ? ಅಲ್ಲ ಎಂತಾಯ್ತಾ? ಎಂತ ಹೂಂಗ? ಅಲ್ಲ, ನೀನು ಹೂಕುಚ್ಚ ಕೊಟ್ಟಾಗಿಲ್ಲ ಇಲ್ವಾ? ನೀ ಕೊಡುದು ಬೇರೆ ರೀತಿ ಆಗ್ತಾ ಉಂಟದೀಗ. ಅವ್ರ ಗುರುಗಳಲ್ಲ, ನೀ ಕೊಡುದು ಹೇಗೆ ಗೊತ್ತುಂಟಾ? ಸರಿ ಇತ್ತು, ಹೇಳ್ಬೇಡ.
ನೀ ಹಣ ಕಟ್ಕೊಂಡು ಹೋಗ್ತೀನಿ ಇಲ್ಲಿ, ನಾನು ಜೀವಂತಿದ್ದೇನೆ, ನೀ ಕೊಡ್ತಿದ್ದೆ ನೀನೆ ನೀನೆ
ಯಾರ ನೀ ನೋಡುದೇ ಆಯ್ತು,
ನೀನೆ
ನಿನ್ ಕೊಡ್ಲಿಕ್ಕೆ ಆಗುದಿಲ್ಲ, ನೋಡುದೇ ಆಯ್ತು. ಹಾಗಲ್ಲ, ಭಕ್ತಿಯಿಂದ ಕೊಡ್ಬೇಕಪ್ಪ, ಹಾಗ ಸರಿಯಾಗುದಿಲ್ಲ ಅದು.
ಹಾ
ಅದು ಬೇರೆ ಭಾವಭಕ್ತಿಯಿಂದ ಕೇಳ.
ಭಾವಭಕ್ತಿ.
ಗುರುಗಳೇ, ಹೂಗ.
ಗುರುಗಳೇ ಹೋಗು. ಹಾ ಸರಿ,
ಸರಿ, ಮತ್ತೆ ಮುಂದೆ ಅಂತ ಹೇಳ.
ಈಗ ಎಲ್ರಿಗೂ ಸ್ವಾಗತವನ್ನು ಕೋರುತ್ತಾ ಮುಂದೆ ಆ ಪ್ರಾರ್ಥನೆ.
ಈಗ ಅಂತ ಹಾ ಮುಂದೆ
ಯಾರ್ಯಾರು ಬಂದಿದ್ದಾರೆ ಅಂತ ಹೇಳಿ ನೋಡ್ಕೊಂಡ್ಯಾ?
ಹೌದು ಮರೆ, ಏ ಇವ್ರು ಬಂದ್ರಲ್ಲ, ಇವ್ರು ಮರ್ರೆ, ಇವ್ರು ಇವ್ರು ಬರ್ಲೇಬೇಕು ಮರೆ.
ಯಾರ ಇವ್ರಂದ್ರೆ ಯಾರ? ಇದು ಜೂಜಾಟ ಎಂತ ಜುಂಜಾಟ.
ನಿಲ್ಕ ಅಲ್ವರೇ, ಇವ್ರು ಬಂದ್ರೆ ಏನಾದ್ರು ಕೊಡ್ತಾರ, ಇವ್ರು ಬರ್ದಿದ್ರು ಹೊಡಿಲ್ಲ, ಎಂತ ಕೊಡುದಿಲ್ಲ ಮರೆ ಅವರು.
ಹಾ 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 ಹಾ
ಎಂತ ನಿಮ್ಮ ಮನೆ ಕಾರ್ಯಕ್ರಮವನ ಇದು?
ಅಲ್ಲ ಹೇಳಿದ್ದಾನು. ಹಾ, ಈಗ ಪ್ರಾರ್ಥನೆ ಕಾಂತವರಿಂದ.
ಹಾ
ಶಬ್ಬಾಸ್.
ಚಪ್ಪಾಳೆ.
ಬಾರಿ ಹಾರಿಸ್ತೀಯಲ್ಲ, ಈಗ ಶುರು ಮಾಡ.
ನಾನು ಬೋಜ್ಜ ಮಾಡ್ತೇನ, ನಾನು ಗೊತ್ತಿತ್ತು ನೀನು ಇಷ್ಟೇ ಮಾಡ್ತೆ ಅಂತ. ನಾನು ಅದಕ್ಕೆ ನಾನು ನಮ್ಮ ಗಣೇಶನ ಹತ್ರ ಬರಿಸ್ಕೊಂಡು ಬಂದಿದ್ದು ನಾನು.
ಒಳ್ಳೆ ಜನ ಅವ ಏನ್ ಬರ್ಕೊಡುವ ಹೇಳ?
ಹಾಂ
ಇಷ್ಟು ಸಕ್ಕರೆ ಹಾಕಿ, ಇಷ್ಟು ಪುಡಿ ಹಾಕಿ ಅದೆಲ್ಲ ಬರ್ಕೊಡ್ತಾವ.
ಇದು ಬರ್ಕೊಟ್ಟಿದ್ದು ನಂಗೆ ಗೊತ್ತಿತ್ತು.
ನೋಡು, ಓದು ಓದು.
ಒದಿಪೆ ಒದಿಪೆ ಒದಿಪೆ.
ಓದುತ್ತೆ ನಿನಗೀಗ. ಒಂದಿಪೆ, ಒಂದ್ ದೀಪೆ ಅಲ್ಲ, ಒಂದಿಪೆ.
ಒಂದೀಪೆ ನಿನಗೆ ಗಣರಾಯ. ಮೊದಲು ಮೊದಲು ಒಂದೀಪೆ ಗಣರಾಯ.
ಮೊದ್ಲ ಮೊದ್ಲ ಹಾ ಹಾ
ಹಾದಿಯಲ್ಲಿ ಧರ್ಮರಾಯ ಸೂಜಿ ಸುಚ್ಚಿ ಸಾಯಿಸಿದ, ಸೂಜಿ ಸುಚ್ಚಿ ಸಾಯಿಸಿದ, ಸಾದ ಸೀದ ದೋಸೆ ತಿಂದ ಗಣನಾಥ.
ಹಾ ಹಾ
ಒಂದ್
ಇದು ಈರುಳ್ಳಿ ದೋಸೆ ಇಲ್ಲ ಆಗಿತ್ತಲ್ಲೇ, ಅದ ಸೀದಾ.
ನಾವೊಂದು ನಂಗೆ ಹೇಳಲಿಕ್ಕಾರ ಬಿಡು ಮಾರಾಯ.
ಅವ ಗಣೇಶ್ ಬರ್ಕೊಡುವ ಕೊಟ್ಟವನ ಪ್ಯಾಲೆಕ್ ಹಾಕ, ಅವ ಏನ್ ಬರ್ಕೊಡುವ ಅವ?
ಒಂದೀಪೆ ನಿನಗೆ ಗಣನಾಯ, ಮೊದಲು ಒಂದೀಪೆ ನಿನಗೆ ಗಣರಾಯ, ಹಾದಿಯಲ್ಲಿ ಧರ್ಮರಾಯ ಸೋಚಿ ಸುಚ್ಚಿ ಸಾಯಿಸಿದ, ಸಾಧಿಸಿದ ದೋಷಿ ತಿಂದ ಗಿಣಿನಾಥ ಸ್ವಾಮಿ ಗಿಣಿನಾಥ.
ಅದೇ ಗಿಡಿದಾತ ಅಧ್ಯಾಯ ಅವ ಗಣನಾಥ ಹೋಗಿ ಇನ್ನು ಕರ್ಮ ಬಾ. ಈಗ ಪ್ರಶ್ನೋತ್ತರ ಕಾರ್ಯಕ್ರಮ. ಕೇಳುವವರು ಪ್ರಶ್ನೆ, ಮಹಾರಾಜರು.
ಕೇಳುವಂತಹ ಪ್ರಶ್ನೆಗೆ ಸೇರಿರುವ ವಿದ್ಯಾರ್ಥಿಗಳಲ್ಲಿ ಯಾರು ಬೇಕಾದರೂ ಉತ್ತರ ಕೊಡಬಹುದು. ಯಾರು ಸರಿಯಾದ ಉತ್ತರ ಕೊಡ್ತಾರೋ ಅವರೇ ವಿಜೇತರಾಗ್ತಾರೆ.
ಅದಷ್ಟೇ, ಸರಿ ಕೊಟ್ಟರು ಮಾತ್ರ.
ಮೊದಲನೇ ಪ್ರಶ್ನೆ, ಯಕ್ಷಗಾನ ಎಂದರೆ ಏನು?
ಹಾ, ಯಾರು ನಲಂದವರು ಕೊಡ್ತೀರ ಉತ್ತರ ಕೊಡ್ಬೋದು.
ಪ್ರಶ್ನೆ ಅಂತ
ಯಕ್ಷಗಾನ ಎಂದರೇನು?
ಇವ್ರು ಇವ್ರು ಒಳ್ಳೆ ಉತ್ತರ ಕೊಡ್ತಾರೆ.
ಪ್ರಶ್ನೆ.
ಅಷ್ಟೇ ಅಲ್ವಾ?
ಹಾ,
ನಲಂದ ವಿಶ್ವವಿದ್ಯಾನಿಲಯ ಬಂದವ ನಾನು. ಇದೆಲ್ಲ ಒಂದು ಪ್ರಶ್ನೆ ನಮಗೆ.
ಈಗ ಪ್ರಶ್ನೆ ಆಯ್ತಲ್ಲ. ಈಗ ಯಕ್ಷಗಾನ ಎಂದರೇನು?
ಪ್ರಶ್ನೆ ಅಂತಂದ್ರೆ ಯಕ್ಷ ಗಾನ, ಗಾನ ಯಕ್ಷ, ಇದುವೇ ಯಕ್ಷಗಾನ.
ಎಂತ ಉತ್ತರ ಮಾರ.
ಯಕ್ಷ ಗಾನ, ಗಾನ ಯಕ್ಷ.
ಹಾ ಹಾ
ಅಪ್ಪ ಅಮ್ಮ, ಅಮ್ಮ ಅಪ್ಪ ಅಪ್ಪ ಅಮ್ಮ.
ಏ ಅದಲ್ವಾ, ನೃತ್ಯ ನಾಟ್ಯಗಳಿಂದ ಕೂಡಿರುವುದೇ ಯಕ್ಷಗಾನ. ಹಾ,
ಅಷ್ಟೇ ಆಯ್ತಾ?
ಯಕ್ಷಗಾನ ಕಲಾವಿದನಿಗಿರಬೇಕಾದ ಪ್ರಮುಖ ಏನು?
ಹಾ ಹೇಳಿ.
ಏನಿರಬೇಕು?
ಇದೇ ಇರಬೇಕು,
ಸುಳ್ಳಲ್ಲ ಏನು?
ಬುದ್ಧಿವಂತಿಕೆ ಇರಬೇಕು, ಸಮಯ ಪ್ರಜ್ಞೆ ಬೇಕು.
ಅದು ಬೇಕೆ.
ಅದರ ಕ್ರಮ ಹೇಳ್ಬೇಕಾ?
ಹಾ
ಯಥಾಸ್ತ ತತದೃಷ್ಟಿ.
ಹಾ, ಅಂದ್ರೆ ನಾ ನೋಡಿದ್ದನ್ನು ಇವ್ರು ನೋಡಬಾರ್ದು, ಇವ್ರು ನೋಡಿದ್ದನ್ನು ನಾ ನೋಡಬಾರ್ದು.
ಹಾ
ಹೌದಾ ಅಲ್ವಾ?
ಹಾ,
ಅದು ಮೊದಲೇ ಹೇಳ್ಕೊಳ್ಳಿ. ನಾ ಇಂಥದ್ದು ನೋಡ್ತೇನೆ, ನೋಡ್ಬಿಡು, ಹೇಳ್ಕೊಳ್ಳಿ ಮೊದಲೇ
ಅದೇ.
ಅಂದ್ರೆ ಹಾಗಲ್ಲ,
ಅಂತ.
ಹಾ
ಹಸ್ತ ಹೋದಲ್ಲಿ ದೃಷ್ಟಿ ಹೋಗ್ಬೇಕು.
ಹಾಗೆ
ಇದು ಯಕ್ಷಗಾನ.
ಹಾ ಹಾ ಹಾ
ಈಗ ಸಮುದ್ರ ಅವರು ಉತ್ತರ ಕೊಡ್ಬೇಕು.
ಯಕ್ಷಗಾನವೆಂದರೆ
ಓ, ನಿನ್ನ ತಿತ್ತಿತ್ತೈ ಬೇಡ ಇಲ್ಲ, ಬರೀ ವಿಷಯ ಹೇಳಿದ್ರೆ ಸಾಕು. ಒಳ್ಳೆ ಒಂದೇ ಒಂದೇ ತರಗತಿ ಮಕ್ಕಳು ಮಾಡ್ತಾ ಮಾಡ್ತಿಲ್ಲ ಮನೆ.
ಯಕ್ಷಗಾನವೆಂದರೆ ವೇಷ, ಅಭಿನಯ, ಮಾತು, ವೇಷಭೂಷಣ ಎಲ್ಲವೂ ಸೇರಿದಂಥ ಸರ್ವಾಂಗೀಣ ಸುಂದರವಾದಂಥ ಕಲೆ. ಇದು ವಿಶೇಷವಾಗಿ ಅನೇಕ ರೀತಿಯ ಪ್ರಕಾರಗಳನ್ನು ಹೊಂದಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ
ಮಲ್ನಾಡ.
ಕೆಲವು ಪ್ರದೇಶಗಳಲ್ಲಿ ಸೀಮಿತವಾಗಿ ಇದು ವಿಶೇಷವಾಗಿ ದೈವಾರಾಧನೆ ಕಲೆಯಾಗಿಯೂ ನಾವು ಗುರುತಿಸಿಕೊಂಡಿದ್ದೇವೆ. ಪ್ರಕಾರಗಳು ಎಂದರೆ ತೆಂಕು, ಬಡಗು, ಬಡಾಬಡಗು ಎನ್ನುವಂತಹ ವಿಶೇಷವಾದಂತಹ ಪ್ರಕಾರಗಳು ಇಲ್ಲಿ ಉಂಟು. ಒಟ್ಟಿನಲ್ಲಿ ಹೇಳುವುದಾದರೆ ಯಕ್ಷಗಾನ ಎನ್ನುವುದು ಸರ್ವಾಂಗೀಣ ಸುಂದರವಾದಂತಹ ಕಲೆ.
ಚಪ್ಪಾಳೆ.
ಈ ಉತ್ತರ ಸರಿಯಾಗಿದೆ.
ಹಾ ಸರಿ.
ಸರಿಯಾಗಿದೆಯಲ್ಲ?
ಸರಿ ಇದೆ.
ಮುಂದಿನ ಪ್ರಶ್ನೆ.
ಮುಂದಿನ ಪ್ರಶ್ನೆ, ಪಂಚಮ ವೇದ ಎಂಬುದಾಗಿ ಕರೆಸಿಕೊಂಡಿರುವಂತಹ ಮಹಾಕಾವ್ಯ ಯಾವುದು?
ಇದು ನಲಂದವರು.
ಪ್ರೇಮನಾದವೇ ಪಂಚಮ ವೇದ.
ಹಾ ಹಾ, ಇವರ ಪ್ರೇಮನ.
ಆ ಎಂತ
ಹಾ, ಉತ್ತರ ಸಮುದ್ರ. ಹೆದರ್ಬೇಡ ಹೆದರ್ಬೇಡ, ಯಾರು ಇಲ್ಲ, ಹೇಳು.
ನಾನು ನಾನು ಇಲ್ಲಿದ್ದೆ.
ಪಂಚಮವೇ
ಪಂಚಮಿ
ಪಂಚಮವೇದ ಎಂದರೆ
ಎಂತ ಹೇಸಿಗೆ ಅದ? ಎಂತ ಆಯ್ತಾ?
ಆಯ್ಗಾಕಾಗೆ ಅಂತ.
ಬಾಯ್ ಹೇಳ ಹೇಳ ಹೇಳ. ಪಂಚವೇದ.
ಪಂಚ
ಒಂದ್ ಕೆಲಸ ಮಾಡ, ಒಂದ್ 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 ಕಂಬ ತಗೋ, ಕಂಬ ತಗೋ ಬಾ.
ಹೇಳ, ನಾವು ಧೈರ್ಯಕ್ಕೆ ನಾನಿಲ್ಲಿದ್ದೆ. ಹ್ಮ್
ಹಿಂದೆ ಕೊಡು, ಕಂಬ ಕೊಡು ಹಿಂದೆ.
ದಯವಿಡಿ.
ಹಾ, ಹೇಳು.
ಅಯ್ಯ ನಿಂಗೆ ಆಮೇಲೆ ಅಂತ ಕೊಡ್ತೇವೆ ಅಂದ್ರೆ ಅವ್ರು ತಾನೆ.
ವಿಶೇಷವಾಗಿ ಪಂಚಮವೇದ ಮಹಾಗ್ರಂಥಗಳು ಅನೇಕ ಉಂಟು.
ಹಾ
ನಮ್ಮ ಸನಾತನ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಗ್ರಂಥಗಳು ಮಹಾಭಾರತ, ರಾಮಾಯಣ,
ಹಾ, ಸುಂಬಳ.
ಅನೇಕ ರೀತಿಯ ಗ್ರಂಥಗಳು ಉಂಟು. ಅದರಲ್ಲಿ ಪಂಚಮವೇದ ಅಂತ ಕರೆಸಿಕೊಂಡಿರುವಂತಹ ಗ್ರಂಥ ಮಹಾಭಾರತ.
ಸರಿಯಾದ ಉತ್ತರ.
ಈಗ ಮುಂದಿನ ಪ್ರಶ್ನೆ.
ಈಗಿನ ಎರಡೂ ಪ್ರಶ್ನೆಗಳಿಗೂ ಈ ಹುಡುಗನೇ ಸರಿಯಾಗಿ ಉತ್ತರ ಕೊಟ್ಟಿದ್ದಾನೆ.
ಮತ್ತೆ ಪ್ರಶ್ನೆ ಉಂಟಾ?
ಕೊನೆಯದಾಗಿ ಮೂರನೇ ಪ್ರಶ್ನೆ ಉಂಟು.
ಕೇಳಿ ಕೇಳಿ.
ಎರಡನೇ ತಾಯಿ ಎಂಬುದಾಗಿ ಯಾರನ್ನ ಕರೆಯುತ್ತಾರೆ?
ಹಾ, ಹೋಗಿ.
ಎರಡನೇ ತಾಯಿ ತಂದೆ.
ತಾಯಿ ತಂದೆಯವರು.
ಗುರುಗಳು, ನಾ ಹೇಳ್ತೇನೆ, ಎರಡನೇ ತಾಯಿ ಎನ್ನುವುದಾಗಿ ಅಪ್ಪನ ಎರಡನೇ ಹೆಂಡತಿಯನ್ನು ಕರೀತಾರೆ.
ಏನು?
ಸರಿಯಾದ ಉತ್ತರ. ಕಾರಣ ಇವನಪ್ಪ ಏನು ಹಾಗೆ.
ಸಾಯ ನೀನು.
ಮತ್ತಾರಾದ್ರೂ ಉತ್ತರ ಕೊಡುವುದಿದ್ರೆ ಕೊಡಬಹುದು.
ಸಮುದ್ರ. ಹಾ, ಎಂತಾಯ್ತಾ?
ಎರಡು
ಎಂತ?
ಎರಡನೆಯ ತಾಯಿ ಎನ್ನುವ ಹಾಗೆ
ಹಾ,
ಹೆತ್ತವಳಲ್ಲದೆ ಹಾಲುಣಿಸುವವಳಿಗೆ ಕರೆಯುತ್ತಾರೆ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ. ಹಾಗಂತ ಈ ಉತ್ತರದ ಬಗ್ಗೆ ಕೆಲವರಿಗೆ ಶಂಕೆ ಇರಬಹುದು, ಹೇಗೆ ಅಂತ.
ಹೌದು.
ಇನ್ನೊಂದು ಘಟನೆ ಇದರ ಕುರಿತಾಗಿ ನಡೆದಿದೆ.
ಏನು?
ಮಹಾಭಾರತ ಕಾಲದಲ್ಲಿ ಕರ್ಣನನ್ನು ಹೆತ್ತಂತಹ ಕುಂತಿ ಸಮಾಜಕ್ಕೆ ಅಂಜಿ ಆ ಶಿಶುವನ್ನ ಪೆಟ್ಟಿಗೆಯಲ್ಲಿಟ್ಟು ಗಂಗಾ ನದಿಯಲ್ಲಿ ತೇಲಿಬಿಟ್ಟು, ಮಕ್ಕಳಿಲ್ಲದಂತಹ ಅಧಿರಥನಿಗೆ ಆ ಪೆಟ್ಟಿಗೆ ಸಿಕ್ಕು ಅದರಲ್ಲಿದ್ದಂತಹ ಮಗುವನ್ನ ತನ್ನ ಪತ್ನಿ ರಾಧೆಯ ಕೈಗೆ ಆತ ಕೊಟ್ಟ.
ಹಾ
ರಾಧೆ ಮಕ್ಕಳಿಲ್ಲದವಳು, ಆದರೂ ಸಹಿತ ಮಗುವಾಗಿದ್ದ ಕರ್ಣನನ್ನ ಎತ್ತಿ ಆಲಿಂಗಿಸಿಕೊಂಡ ಕ್ಷಣದಲ್ಲಿ ಅವಳಲ್ಲಿ ಸ್ತನ್ಯ ಅನ್ನುವುದು ಒಸರಿತಂತೆ.
ಹ್ಮ್
ಮಗುವನ್ನ ಹೆರದೇ ಇದ್ದರೂ ಕೂಡ ತಾಯ್ತನವನ್ನು ಅಷ್ಟು ಅನುಭವಿಸಿದವಳು ಅವಳು.
ಹಾ,
ಹಾಗಾಗಿ ಹೆತ್ತಲ್ಲದೆ ಹಾಲುಡಿಸುವುದವಳು ಎರಡನೇ ತಾಯಿ ಎಂಬುದಾಗಿ ಕರೆಸಿಕೊಂಡಿದ್ದಾಳೆ.
ಸರಿಯಾದ ಉತ್ತರ. ಈಗ
ಪ್ರಶ್ನೋತ್ತರ ಸ್ಪರ್ಧೆಯಲ್ಲಿ ಸಮುದ್ರ.
ಹಾ ಅವನೇ ಗೆದ್ದಿದ್ದಾನೆ.